ಅದನ್ನು ಬ್ಯಾಲೆನ್ಸ್ ಗ್ಯಾರಂಟಿಗಳಿಗಾಗಿ ಈಗಾಗಲೇ 52ರಿಂದ 53 ಸಾವಿರ ಮೀಸಲಿಡಬೇಕಾಗಿದೆ. ಇದರ ಜೊತೆ ಜೊತೆಗೆ ಉಳಿತಾಯ ಬಜೆಟ್ ಏನಾದರೂ ಮಂಡಿಸಿದ್ರೆ ಕೇಂದ್ರದ ಅನುದಾನಕ್ಕೆ ಕತ್ತರಿ ಬೀಳೋ ಭಯ ಇರೋದ್ರಿಂದ ಕೊರತೆಯ ಬಜೆಟ್ ಮಂಡನೆಯತ್ತ ಸಿಎಂ ಸಿದ್ದರಾಮಯ್ಯ ಚಿತ್ತ ಹರಿಸ್ತಾ ಇದ್ದಾರೆ. ಇನ್ನು ಸಾಲದ ಬಡ್ಡಿ ಪಾವತಿಗೆ ಸರ್ಕಾರ 45,000 ಕೋಟಿ ನಿಗದಿ ಮಾಡಬೇಕಾಗಿದೆ. ಇದರ ಜೊತೆ ಜೊತೆಗೆ ಸಹಾಯಧನ, ಆರ್ಥಿಕ ನೆರವಿಗೆ 27,000 ಕೋಟಿ ಮೀಸಲಿಡಬೇಕಾಗಿದೆ. ರಾಜಸ್ವ ಸಂಗ್ರಹದ ಗುರಿ ಇರೋದು 2.90 ಲಕ್ಷ ಕೋಟಿ. ಕಳೆದ ಬಾರಿ ಬಜೆಟ್ನಲ್ಲಿ 55,877 ಕೋಟಿ ರೂಪಾಯಿ ಬಂಡವಾಳ ವೆಚ್ಚ ಆಯಿತು. ಈ ಬಜೆಟ್ನಲ್ಲಿ 65,000 ಕೋಟಿ ರೂಪಾಯಿ ಬಂಡವಾಳ ವೆಚ್ಚದ ಅಂದಾಜು ಮಾಡಲಾಗ್ತಾ ಇದೆ. ಇನ್ನು ಕಳೆದ ಬಾರಿ 1,05,246 ಕೋಟಿ ರೂಪಾಯಿ ಸಾಲದ ನಿರೀಕ್ಷೆ ಇತ್ತು. ಈ ಬಾರಿ ಅದೊಂದು ಚೂರು ಇನ್ಕ್ರೀಸ್ ಆಗಿದೆ. ಈ ಬಾರಿ 1,25,000 ಲಕ್ಷ ಕೋಟಿಯ ನಿರೀಕ್ಷೆ ಇದೆ. ಈ ಬಾರಿ ಗ್ಯಾರಂಟಿಯ ಎಫೆಕ್ಟ್ ಮತ್ತು ಯಾವ ಯಾವ ಕ್ಷೇತ್ರಗಳಲ್ಲಿ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದನ್ನ ನಮ್ಮ ಸ್ಕ್ರೀನ್ನಲ್ಲಿ ನೀವು ನೋಡ್ತಾ ಇದ್ದೀರಾ. ಸಿದ್ದರಾಮಯ್ಯ ಅವರ ಮುಂದೆ ಇರುವ ಚಾಲೆಂಜುಗಳು ಇವು. ಇನ್ನು ಸಿದ್ದರಾಮಯ್ಯರ ಬಜೆಟ್ ಇತಿಹಾಸ ನಾವು ನೋಡ್ತಾ ಹೋಗೋಣ. ಯಾವ ಯಾವ ವರ್ಷದಲ್ಲಿ ಎಷ್ಟೆಷ್ಟು ಪ್ರಮಾಣದ ಬಜೆಟ್ಗಳನ್ನ ಅವರು ಮಂಡಿಸಿದ್ರು ಅಂತ. ಸಿದ್ದರಾಮಯ್ಯ ಬಜೆಟ್ ಮಂಡನೆಯ ಇತಿಹಾಸ 2016 ಮತ್ತು 17ನೇ ಸಾಲಿನಲ್ಲಿ ಬಜೆಟ್ ಮಂಡಿಸಿದಾಗ 1,63,419 ಕೋಟಿ ರೂಪಾಯಿಯ ಬಜೆಟ್ ಅನ್ನ 16 ಮತ್ತು 17ನೇ ಸಾಲಿನಲ್ಲಿ ಅವರು ಮಂಡಿಸಿದ್ರು. ನೆಕ್ಸ್ಟ್ ವರ್ಷ ಏನಿತ್ತು ಅನ್ನೋದನ್ನ ನೋಡೋಣ. 2017-18 1,86,561 ಕೋಟಿ ರೂಪಾಯಿಯ ಬಜೆಟ್ ಅನ್ನ ಮಂಡಿಸಿದ್ದಾರೆ ಸಿದ್ದರಾಮಯ್ಯ ಅವರು. ಮುಂದಿನ ವರ್ಷ 2017-18ರ ಬಜೆಟ್ನ ಗಾತ್ರವನ್ನ ನೀವು ನೋಡ್ತಾ ಇದ್ದೀರಾ. 2018-19 ಇದು ಚುನಾವಣಾ ವರ್ಷ, 2,09,181 ಕೋಟಿ ರೂಪಾಯಿಯ ಬಜೆಟ್ ಅನ್ನ 2018-19ರಲ್ಲಿ ಸಿದ್ದರಾಮಯ್ಯ ಅವರು ಮಂಡಿಸಿದರು. ದಾಖಲೆಯ ಬಜೆಟ್ಗಳನ್ನ ಸಿದ್ದರಾಮಯ್ಯ ಮಂಡಿಸಿದ್ದಾರೆ. ಈ ಬಾರಿ ಇನ್ನೊಂದು ದಾಖಲೆಯನ್ನ ಕೂಡ ಅವರು ಬರೆಯೋರಿದ್ದಾರೆ. ಅದಾದ ಮೇಲೆ 2018-19ರ ನಂತರ 2023-24ರಲ್ಲಿ ಮತ್ತೊಂದು ದಾಖಲೆಯ ಬಜೆಟ್ ಮಂಡಿಸಿದ್ರು. 3,27,747 ಕೋಟಿ ರೂಪಾಯಿಯ ಬಜೆಟ್. ಹಾಗಾದ್ರೆ 2024 ಮತ್ತು 25ರಲ್ಲಿ ಏನು ಬಜೆಟ್ ಮಂಡಿಸಿದ್ರು? ಈಗಾಗಲೇ ನಾವು ಹೇಳಿದೀವಿ, 3,71,383 ಕೋಟಿ ರೂಪಾಯಿಗಳ ಬಜೆಟ್ ಅನ್ನ ಕಳೆದ ಬಾರಿ ಸಿದ್ದರಾಮಯ್ಯ ಅವರು ಮಂಡಿಸಿದ್ರು. ಈ ಬಾರಿ 4 ಲಕ್ಷ ಕೋಟಿಗೆ ಈ ಬಜೆಟ್ ತನ್ನ ವ್ಯಾಪ್ತಿಯನ್ನ ಹೆಚ್ಚಿಸ್ಕೊಳ್ಳುತ್ತೆ, ತನ್ನ ಮಿತಿಯನ್ನ ಹೆಚ್ಚಿಸ್ಕೊಳ್ಳುತ್ತೆ.
ಎಸ್ ವೀಕ್ಷಕರೇ, ನಿರೀಕ್ಷೆಗಳು ಹಲವಾರಿವೆ. ಇದರ ಜೊತೆಗೆ ಗ್ಯಾರಂಟಿ ವ್ಯವಸ್ಥೆ ಇದೆ, ಅಭಿವೃದ್ಧಿ ಯೋಜನೆ ನೋಡಬೇಕಾಗಿದೆ, ಬೇರೆ ಬೇರೆ ವಲಯಗಳಿಗೆ ಹೊಸ ಯೋಜನೆಗಳ ಘೋಷಣೆ ಆಗಬೇಕಾಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.